ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾರಾ ಅಂತ ಹೇಳಿ, ನಾನು ಸಮಾಜ ಕಲ್ಯಾಣ ಇಲಾಖೆ ಜಾಗೃತ ಸಮಿತಿಯ ಸದಸ್ಯಳಾಗಿ ಮಾತಾಡ್ತಾ ಇದ್ದೀನಿ ಧಾರವಾಡ ಜಿಲ್ಲೆಯದ್ದು. ನಾವು ಸಂವಿಧಾನವನ್ನು, ಸಂವಿಧಾನ ಪೀಠಿಕೆಯನ್ನು, ಸಂವಿಧಾನ ಪ್ರಸ್ತಾವನೆಯನ್ನು ನಾವು ಪ್ರತಿಯೊಂದು ಹಳ್ಳಿಗೂ, ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಲೆವೆಲ್ಲಿಗೂ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಪ್ರತಿಯೊಂದು ಸಿಟಿಗಳಲ್ಲಿ, ವಾರ್ಡ್ಗಳಲ್ಲಿ, ಪ್ರತಿಯೊಂದೊಂದರಲ್ಲಿ ನಾವು ಈ ಭಾರತದ ಸಂವಿಧಾನದ ಬಗ್ಗೆ ಪ್ರಸ್ತಾವನೆಯನ್ನು ಪ್ರತಿಯೊಬ್ಬರಿಗೂ ತಿಳಿಯುವಂಥ ರೀತಿಯಲ್ಲಿ ಇವತ್ತು ಜಾಥಾವನ್ನು ಮಾಡ್ತಾ ಇದ್ದೀವಿ. ಅದು ಒಂದು ಬಹಳಷ್ಟು ಹೆಮ್ಮೆಯಾದಂಥ ವಿಚಾರ. ಈ ವಿಷಯವಾಗಿ ನಾವು ಘನ ಸರ್ಕಾರಕ್ಕೆ ಜಿಲ್ಲಾಡಳಿತದ ಪರವಾಗಿ, ಸಮಾಜ ಕಲ್ಯಾಣ ಇಲಾಖೆ ಪರವಾಗಿ, ಜೊತೆಗೆ ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ಪ್ರತಿಯೊಬ್ಬ ಧಾರವಾಡ ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕರ ವತಿಯಿಂದ ನಾವು ಘನ ಸರ್ಕಾರಕ್ಕೆ ನಾವು ಅಭಿನಂದನೆ, ವಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ ನಾವು ಇವತ್ತಿನ ದಿನ ಡಾಕ್ಟರ್ BR Ambedkar ಅವರ ಬಗ್ಗೆ ಬಹಳಷ್ಟು ಹೆಮ್ಮೆ ಪಡುವಂಥ ವಿಚಾರ ಏನಪ್ಪ ಅಂದರೆ, ಇಡೀ ವಿಶ್ವದಲ್ಲಿಯೇ ನಮ್ಮ ಭಾರತದ ಸಂವಿಧಾನ ಬಹಳಷ್ಟು ಶ್ರೇಷ್ಠವಾದಂತು, ಬಹಳಷ್ಟು ಗೌರವಯುತವಾದದ್ದು ಅಂತ ಹೇಳಲಿಕ್ಕೆ ನಾವು ನಿಜವಾಗ್ಲೂ ಹೆಮ್ಮೆ ಪಡ್ತಾ ಇದ್ದೀವಿ. ಯಾಕಪ್ಪ ಅಂತ ಹೇಳಂದರೆ, ಡಾಕ್ಟರ್ BR Ambedkar ಅವರು ಬಹಳಷ್ಟು ವಿಚಾರಗಳಲ್ಲಿ ನಮ್ಮ ನಾಗರಿಕರಿಗೆ ಅತಿ ಉತ್ತಮವಾದಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಅದು ಶಿಕ್ಷಣದ ವಿಚಾರದಲ್ಲಿ ಇರ್ಬೋದು, ಆರ್ಥಿಕವಾಗಿ ಇರ್ಬೋದು, ರಾಜಕೀಯವಾಗಿ ಇರ್ಬೋದು, ಸಾಮಾಜಿಕವಾಗಿ ಇರ್ಬೋದು, ಪ್ರತಿಯೊಂದರಲ್ಲಿ ಸಮಾನತೆಯನ್ನು ಸಾರಿದ್ದಾರೆ. ಆ ಪ್ರಕಾರವಾಗಿ ನಾವು ಅವರ ಒಂದು ಆಚಾರ ವಿಚಾರಗಳಲ್ಲಿ ಅವರ ಸಂದೇಶಗಳನ್ನು ಅಳವಡಿಸಿಕೊಂಡು ನಡೆದಿದ್ದೇ ಆದರೆ ನಮ್ಮಲ್ಲಿ ಬಡತನನೂ ಕೂಡ ಇರೋದಿಲ್ಲ, ನಮ್ಮಲ್ಲಿ ಅಸಮಾನತೆಯನ್ನು ಕೂಡ ಇರೋದಿಲ್ಲ. ನಾವೆಲ್ಲರೂ ಸಮಾನರಾಗಿ ಬದುಕಲಿಕ್ಕೆ ನಮ್ಮ ಏಕೈಕ ವ್ಯಕ್ತಿ ಕಾರಣ ಆದರೆ ನಮ್ಮ ಡಾಕ್ಟರ್ BR Ambedkar ಅಂತ ಹೇಳಲಿಕ್ಕೆ ನಾನು ನಿಜವಾಗ್ಲೂ ಹೆಮ್ಮೆ ಪಡ್ತೇನೆ. ಭಾಳಷ್ಟು ವೇದಗಳಿವೆ, ಭಾಳಷ್ಟು ಧರ್ಮಗಳಿದೆ. ಎಲ್ಲ ಧರ್ಮಗಳಲ್ಲಿ ಮತ್ತು ವೇದಗಳಲ್ಲಿ ಅತಿ ಉತ್ತಮವಾದಂಥ ವೇದವಾಕ್ಯ ಅಂದರೆ ಅದು ಡಾಕ್ಟರ್ BR Ambedkar ಅವರು ರಚನೆ ಮಾಡಿದಂಥ ಭಾರತದ ಸಂವಿಧಾನ ಅಂತ ಹೇಳಲಿಕ್ಕೆ ನಾನು ನಿಜವಾಗ್ಲೂ ಹೆಮ್ಮೆ ಪಡ್ತೇನೆ ಮತ್ತು ಅಷ್ಟೇ ಸಂತೋಷವನ್ನು ಕೂಡ ನಾನು ಪಡ್ತಾ ಇದ್ದೇನೆ. ಈ ಜಾಥಾದ ಉದ್ದೇಶ ಇಷ್ಟೇ, ಏನಪ್ಪ ಅಂತ ಹೇಳಿದರೆ, ಪ್ರತಿಯೊಬ್ಬ ನಾಗರಿಕರಿಗೂ ಸಂವಿಧಾನದಲ್ಲಿ ಏನಿದೆ ಅದರ ಒಂದು ಅರಿವನ್ನು ಪಡೆದುಕೊಂಡು ನಾವು ಜಾಗೃತರಾಗಿ ತಿಳುವಳಿಕೆಯಿಂದ ನಾವು ಈ ಸಮಾಜದಲ್ಲಿ ಉತ್ತಮ ಸಮಾಜವನ್ನು ಕಟ್ಟುವುದರ ಜೊತೆಗೆ ಉತ್ತಮ ಮಾನವರಾಗಿ ಬದುಕಬೇಕು. ಸಮಾನತೆ ನಮ್ಮೆಲ್ಲರಿಗೂ ಇರಬೇಕು. ನಾವೆಲ್ಲರೂ ಒಂದು ಸಹೋದರ ಸಹೋದರತೆಯ ಭಾವನೆಯನ್ನು ನಮ್ಮಲ್ಲಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರಬೇಕು. ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಜಾಥಾವನ್ನು ಮಾಡ್ತಾ ಇದ್ದೇವೆ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಈ ಒಂದು ಜಾಥಾದಲ್ಲಿ ಭಾಗವಹಿಸಿದವ್ರಿಗೆ ನಾನು ಧನ್ಯವಾದವನ್ನು ಹೇಳ್ತೇನೆ. ಇನ್ನೂ ಕೆಲವು ಹಳ್ಳಿಗಳಲ್ಲಿ ಈ ಜಾಥಾ ಮುಂದುವರಿತಾ ಇದ್ದಾರೆ. ಹೊಸದಾಗಿ ಬರೋರಿಗೆ ನಾನು ಸ್ವಾಗತವನ್ನು ಹೇಳಿ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಶ್ರಮಿಸ್ತಾ ಇದ್ದಾರೆ. ಆ ಶ್ರಮಿಕರಿಗೆಲ್ಲ ನಮ್ಮ ಜಾಗೃತ ಸಮಿತಿಯಿಂದ, ಜಿಲ್ಲಾಡಳಿತದ ಪರವಾಗಿ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ವಂದನೆ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. Thank you very much. Thank you.